ಈಸಿಯಾಗಿ ಬರಕ್ಲಲ್ವ ಅವು? ಅಕ್ಕಳೇ ಹ್ಯಾಪಿ ಮಂತ್ ಆನಿವರ್ಸರಿ ಬಂಗಾರಿ. ಅಮ್ಮ ಏನು ಹಂಗೆ ಮಲ್ಕೊಂಬಿಟ್ಟಿದ್ದೀರಿ? ಕೃಷ್ಣ ಕೃಷ್ಣ ಕಾಲಿ ಕಡೆಗೆ ಮಾಡ್ಕೊಂಡು ತಲೆ ಅದ್ರ ಮೇಲೆ ಹಾಕೊಂಡು ಓ ಕಲ್ಲು ಇಟ್ಟಾರಪ್ಪ.
ಚಡ್ಡಿ ಇಲ್ದಿದ್ರು ಪರವಾಗಿಲ್ಲ.
ಕಲ್ಲದ್ ಮಧ್ಯದಲ್ಲಿ ಹೋಗಕ್ಕೆ ಅದು.
ಅದು ಕಲ್ಲೇನು ಗೊತ್ತಾ, ಕುಂಬಳಕಾಯಿ ಹೊಡಿಯಕ್ಕೆ.
ಹ್ಞೂ ಓ ಸದ್ಯ ಒಂದು ಕಾಯಿ ತಂದು
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. Welcome back to my new vlog. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ನಾನು ಹಳ್ಳಿ ಲೈಫ್ ಸ್ಟೈಲಲ್ಲಿ ಏನೇನಾಗುತ್ತೆ ಅನ್ನೋದನ್ನು ಶೇರ್ ಮಾಡಿದ್ನಲ್ವ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಆಲೂಗೆಡ್ಡೆ ಸುಟ್ಕೊಂಡು ತಿನ್ನಬೇಕು ಅಂತೇಳಿ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಮಾಡ್ತಾಯಿದ್ದೀವಿ. ಸೊ ನಿಮಗೂ ಕೂಡ ಈ ಥರ ಏನಾದ್ರು ತಿಂದಿದ್ದು ನೆನಪಿದ್ರೆ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಮನೇಲೆಲ್ಲ ಏನೇನಾಯಿತು ಅನ್ನೋದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಹೇಗೆ ಹೇಗಿರುತ್ತೆ ಏನು, ಮತ್ತು ಬಾಳೆದಿಂಡಿನ ಜ್ಯೂಸ್ ಕೂಡ ನಾನು ಪ್ರಿಪೇರ್ ಮಾಡಬೇಕು ಅನ್ಕೋತೀನಿ. ಕೊನೆ ತನಕ ನೋಡಿ ವೀಡಿಯೋನ.
ಚೆನ್ನಾಗಿರೋ ಗೊತ್ತಾ, ಈಗ ಮರ್ತೇ ಹೋಗ್ಬಿಟ್ಟೈತೆ, ಮರ್ತೇ ಹೋಗ್ಬಿಟ್ಟೈತೆಲ್ಲ.
ಇವಾಗ
ಅದ್ರ ಮೇಲೆ ಕೆಳಗೆ ಎರಡು ಮುಚ್ಚು.
ತಡಿ ಕೆಂಡ ಅದ್ರ ಮೇಲೆ
ಆ ಕುಕ್ಕರ್ ವಿಷಲ್ ಇದು ಮಾಡಿ ಬರೋ ವಿಷಲ್ ಐತೈತೆ.
ಆಫ್ ಮಾಡ್ಲಾ?
ಹಾಂ, ಆಫ್ ಮಾ ಆಫ್ ಮಾಡಬೇಡ, ಕೆಳಗೆ ಇದು ಮಾಡು ವಿಷಲ್ನ. ಕೆಳಗೆ ಮೇಲೆ ಎರಡು ಇರಬೇಕು, ಆಗಾರ ಬೇಗ ಬೇಯ್ತವೆ. ಇಲ್ಲಿ ಬಂದು ಚಪಾತಿ, ಯಾವ ಚಪಾತಿ ಬೇಯಿಸೋರು ನೋಡಿ, ಇಲ್ಲಿ ಚಪಾತಿ ಬೆಂದೇ ಇಲ್ಲ, ಯಾವ ಥರ ಬೇಯಿಸೋರು. ಈ ಕಡೆ ಬಂದು ಶಾವಿಗೆ ಉಪ್ಪಿಟ್ಟು, ಅಕ್ಕಿ ಶಾವಿಗೆ ಉಪ್ಪಿಟ್ಟು. ಆ್ಯಕ್ಚುಲಿ ನಾವು ಶಾವಿಗೆ ಇದರಲ್ಲಿ ಮೈದಾ ತೊಗೊಂಬರ್ತೀವಲ್ಲ, ಮೈದಾ ಇಲ್ಲ ಗೋಧಿ ಹಿಟ್ಟಿಂದು, ಇದು ಅಕ್ಕಿದು ಚೆನ್ನಾಗಿ ಬಂದಿರುತ್ತೆ, ಮನೇಲೇ ಮಾಡಿರೋದು ಅನಿಸುತ್ತೆ. ಹಾಕ್ಲಾ? ಹಾಂ ಹಾಂ, ಅದ್ರಲ್ಲಿ ಬರೋಕ್ಲ, ದಪ್ಪಕ್ಕಿಲ್ಲ ಅವು. ಇದ್ದಾರೆ ಸ್ವಲ್ಪ ದಪ್ಪಕ್ಕಿತ್ತ. ಇಷ್ಟು ಕಡ್ದ್ಬಿಟ್ಟು ಇಲ್ಲಿ ಇಲ್ಲಿ ಗುರ್ತು ಮಾಡಿ ನೋಡು, ಇಷ್ಟು ಕಡ್ದು ಹಂಗೆ ಬಿಡು ಇಷ್ಟು. ಇನ್ನು ಮಿಕ್ಕಿದ್ದು ಇದಕ್ಕೆ ತಾಳತ್ತಾನೆ.
ತಡಿ ಅದು
ಆಲೂಗೆಡ್ಡೆ ಕುಕ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಿತ್ತಲ್ವ, ಸರಿ ಇದು ಜ್ಯೂಸ್ ತೆಗೆಯೋಣ, ಬಾಳೆದಿಂಡಿನ ಜ್ಯೂಸು, ಬನಾನಾ ಸ್ಟೆಮ್ ಜ್ಯೂಸು ಅಂತೇಳಿ ಅಪ್ಪನ ಕೈಲಿ ಕಡಿಸ್ತಾ ಇದ್ದೀನಿ. ಸೊ ನಾನು ಬೇರೆ ಕಡೆ ನೋಡಿದ್ದೆ, ಸೊ ಚೆನ್ನಾಗಿತ್ತು ಗಿಡ, ಇನ್ನು ಕಾಯಿ ಬಿಡೋಕ್ಕಾಗಿತ್ತು. ಅಪ್ಪ ಬೇಡ ಬೇಡ ಅಂತಿದ್ರು, ಅದು ಇಲ್ಲ ನಂಗೆ ಬೇಕು ಕಡಿ ಅಂತೇಳಿ ಕಡಿಸ್ತಾ ಇದ್ದೀನಿ. ಸೊ ಚಿಗ್ಲಿ ಎಲ್ಲ ಇತ್ತು, ನಾನು ಅದರಲ್ಲೆಲ್ಲ ಕಡಿಸ್ಕೊಂಡು ಎಲ್ಲ ಒಂಥರ ಏನೋ ಒಂಥರ ಇದು ಮಾಡ್ತಿದ್ದೀನಿ. ಆದ್ರೂ ವಿಡಿಯೋಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಅಂದರೂ ನಾನೇ ಮಾಡ್ಕೊಂಡು ಮಾಡ್ತೀನಿ.
ಇಲ್ಲಿ ಮಾಡಲಾ?
ಹಾಂ, ಅಲ್ಲಿಗೆ ಮಾಡು. ಇನ್ನು ಮಿಕ್ಕಿದ್ದ ಇದಕ್ಕೆ ಜೀವನ ಸೌಂಡ್ ಮಾಡಬೇಡ ಕಣ.
ಹ್ಞೂ, ಈ ಕಡೆಗೆ ಬೀಳ್ಸ್ಬೇಕು. ಅದರಲ್ಲಿ ಇದು ತೆಗಿಬೇಕಂತೆ. ಎಂಥದ್ದು?
ಮತ್ತೆ ಬೀಳ್ತೆ.
ಹಾಂ, ಬೀಳ್ಸು ಬೀಳ್ಸು ಆ ಕಡೆಗೆ. ಹಾಂ, ಎಂಥದಪ್ಪ ಅದು? ದಿಂಡು ದಿಂಡು ಬಿಡಿಸ್ಬೇಕಂತೆ. ಅದೊಂಚೂರು ಕೊರ್ದಂಗೆ ಮಾಡಬೇಕು ನೀರು ತಾಳಕ್ಕೆ.
ಯಾವ್ದು?
ಇದು ಇದು ಇದ್ರೊಳಗೆ ಕೊರ್ದಂಗೆ ಕೊರ್ದ್ಬಿಟ್ಟು ಕೆಳಗೆ ಬಿಟ್ಬಿಡು ಈ ಕಡೆಗೆ. ಅದು ಎತ್ತಕ್ಕಂದ್ರೆ ಅತ್ತೆ ಬಾಳೆದಿಂಡ. ಆಮೇಲೆ
ಏನು ಮಾಡೋಕೆ?
ಕುಬ್ದಂಗೆ ಮಾಡಿ ಅದ್ರೊಳಗೆ ನೀರು ಬರೋ ಥರ ಮಾಡಬೇಕು. ಆಯ್ತಾಯ್ತಾ ಮಾಡ್ಲಾ?
ಬೇಡ.
ಇದು ಇರಬಾರ್ದು, ಇದನ್ನ ತೆಗಿಬಾರ್ದು. ಇಲ್ಲ ಸೌಟಲ್ಲಾದರೂ ತೆಗ್ದ್ರೆ ಅತ್ತೆ.
ಇದು ಇನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸೊ ಅದನ್ನು ಆಮೇಲೆ ಬಂದು ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಂ ಆಲೂಗೆಡ್ಡೆ ಕುಕ್ ಆಗಿತ್ತಲ್ವ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಈಸಿಯಾಗಿ ಬರೋಕ್ಕಲ್ಲ ಅಲ್ವಾ ಅವು?
ಸೊ ಆಲೂಗೆಡ್ಡೆ ಏನಾಗಿರುತ್ತೆ ಇದು ಅಂದರೆ ಇದಕ್ಕೆ ಬೇರೆ ಏನೇನು ಮಾಡಿಬಿಟ್ಟು ಹೋಗಿದ್ದೀನಿ, ಆಮೇಲೆ ಬಂದು ಮತ್ತೆ ತೋರಿಸ್ತೀನಿ ನಿಮಗೆ ಏನೇನು ಮಾಡಿದ್ದೆ ಅನ್ನೋದನ್ನು. ಹಾಗೆ ನೋಡ್ತೀರಿ. ಸ್ವಲ್ಪ ಜಾಸ್ತಿ ಬಾಯ್ಲ್ ಆಗಿಬಿಡ್ತು ಅಂತ ಅನಿಸುತ್ತೆ, ಕುಕ್ ಆಯಿತು ಅನಿಸುತ್ತೆ. ಆದರೂ ನೋಡೋಣ ಏನೇನು ಚೆನ್ನಾಗಿದೆಯಾ ಇಲ್ವಾ ಅಂತೇಳಿ. ನಮಗೆ ಚಿಕ್ಕ ಮಕ್ಕಳಲ್ಲಿ ತಿಂದಿದ್ದ ನೆನಪು ತುಂಬ ವರ್ಷ ಆಗಿತ್ತು, ಇವಾಗ ಮತ್ತೆ ಟ್ರೈ ಮಾಡಿದ್ದೀನಿ.
ಸೊ ಟೇಸ್ಟಿಯಾಗಿರುತ್ತೆ, ವೆರಿ ಟೇಸ್ಟಿಯಾಗಿರುತ್ತೆ. ಹೇಳ್ಬೇಕಂದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್. ಅವ್ನು ಬಾಯಿ ಬಿಡ್ತದೆ. ದೋಸೆ ಇರು ಕೊಡ್ತೀನಿ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಬಿಡಿಸ್ತೀನಿ ಇರೋ ಅದೊಂದು, ಇದೊಂದು ಸದ್ಯಕ್ಕೆ.
ಹ್ಞೂ
ಆಲೂಗೆಡ್ಡೆ ಕಾಣಿಸ್ತೈತಾ?
ಹ್ಞೂ ಕಾಣಿಸ್ತಾ ಇದೆ, ಸೌಟು ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಕಟ್ ಮಾಡು.
ಹೆಂಗೆ ಇನ್ನೊಂಚೂರು ನನಗೆ,
ನಾನು ಮೊನ್ನೆ ಅನ್ಕಂಡೆ, ಮನೇಲಿ ಒಂದ್ಸಲ ಆಲೂಗಡ್ಡೆ ಪಲ್ಯ ಮಾಡಿದಾಗ ಬೇಯಿಸಿದಲ್ಲ.
ಹ್ಞೂ
ನೀನು ನನಗೆ ಇನ್ನೊಂಚೂರು.
ಚೆನ್ನಾಯ್ತಲ್ಲ?
ಹ್ಞೂ
ಟೇಸ್ಟು ಅಂದ್ರೆ ಡಿಫ್ರೆಂಟ್ ಇದೆ.
ಇದು ಚಂದ ತೊಳೆದು ಇದಾಗಿರ್ತದೆ.
ಹ್ಞೂ
ಮಮ್ಮಿ ಮಮ್ಮಿ ಹನ್ನೊಂದು ನಂಬರ್ ಫೋನು.
ಕಪ್ಪಾಗುತ್ತೆ ಅಂದ್ಬಿಟ್ರೆ ಚೆನ್ನಾಗಿ ಚೆನ್ನಾಗಿ ಬೆಂದಿ.
ಕಟ್ ಮಾಡೋದು ಏನು
ತೊಳೆದ್ ಚಂದ ಅದು.
ವಿಡಿಯೋ ಕಾ.
ಯಾರು?
ವಿಡಿಯೋ ಕ್ಲೋಸ್ ಮಾಡು.
ನೀವು ಏನಾದರೂ ಆಲೂಗಡ್ಡೆ ಈ ಥರ ಸುಟ್ಕೊಂಡು ತಿಂದಿದ್ದೀರಾ? ಬೇರೆ ಥರ ನಾವು ಗೇರು ಬೀಜ ಅಂತ ಬರ್ತಾಯಿತ್ತು ಇನ್ನು, ಅಂದರೆ ಕ್ಯಾಶ್ಯೂ ಬರುತ್ತಲ್ಲ, ಅದನ್ನು ಕೂಡ ತಿಂದಿದ್ವಿ. ಬಟ್ ಅದಕ್ಕೆ ಇವಾಗ ಗಿಡಗಳೆಲ್ಲ ಇಲ್ಲ, ಅದಕ್ಕೆ ಶೋ ಮಾಡೋಕ್ಕಾಗಲ್ಲ. ತಿಂದಿದ್ರೆ ಕಾಮೆಂಟ್ ಮಾಡಿ. ನಾನಿದ್ದಾಗ ಹಾಕಿದ್ದಿದ್ದು ಬದನೆಕಾಯಿ ಗಿಡ ಎಷ್ಟು ದಪ್ಪದಾಗಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಕುಯ್ಕೊಂಬರಕ್ಕೆ ಹೇಳ್ತಾಯಿದ್ರು. ದಪ್ಪಗಿರೋದು ಎಷ್ಟಿದೆ ಅದು ಕುಯ್ಕೊಂಬರಲಿ ಅಂತ.
ಎಲ್ಲ ಸಣ್ಣವು ಕುಯ್ಯೋದಂತ ಬರೀ ದಪ್ಪ ಕುಯ್ಬೇಕಾ ಕೇಳು.
ಅಮ್ಮ ಅಮ್ಮ, ಬದ್ನೆಕಾಯಿ ದಪ್ಪ ಕೊಯ್ಯದ?
ಎರಡೇ ದಪ್ಪವಿರೋದು, ಇನ್ನು ಸಣ್ಣವಿದ್ದಾವೆ.
ಎರಡೇ ದಪ್ಪವಿರೋದಂತೆ.
ಇಲ್ಲ, ಒಂದಿಷ್ಟು ದಪ್ಪ ಇದ್ದಾವೆ, ಕುಯ್ಬೇಕಾ? ಪ್ಲೀಸ್
ಹಣ್ಣು ನೋಡ್ಕೊಳ್ಳಿ ಎಲ್ಲ.
ಅಮ್ಮ, ಪ್ಲೀಸ್.
ಹಣ್ಣು ನೋಡಿ ನಂದೆಲ್ಲಾರು ಬರ್ರಿ.
ಅವಳಿಗೆ ಏನಾರು.
ಸೊ ನನ್ನ ಮಗಳು ಸೆವೆಂತ್ ಮಂತದ್ದು ಫೋಟೋ ಶೂಟ್ ಮಾಡೋಣ ಅಂತೇಳಿ ಮಾಡ್ತಿದ್ವಿ. ಅದು ಚಿಕ್ಕದ್ರಲ್ಲಿದ್ದಾಗಲೇ ಎಷ್ಟೋ ಚೆನ್ನಾಗಿರ್ತಿತ್ತು, ಸುಮ್ಮನೆ ಮಲಗಿರ್ತಿದ್ಲು, ಎಲ್ಲ ಮಾಡಿಸ್ಕೊಳ್ಳೋಳು. ಇವಾಗ ಎಷ್ಟು ಕಷ್ಟ ಬೀಳ್ತೀವಿ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ, ಯಪ್ಪ ಯಾಕಾದರೂ ಮಾಡ್ತೀವಿ ಅನಿಸ್ಬಿಡುತ್ತೆ ಒಂದೊಂದ್ಸರಿ.
ಅಕ್ಕಳೇ, ಹ್ಯಾಪಿ ಮಂತಿವರ್ಸರಿ ಬಂಗಾರಿ. ಅಮ್ಮ ಇಲ್ಲಿ. ಅಕ್ಕಳೆ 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 ಚಿನಿ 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 ಜಿಂಗ್ ಚಿಕ್ಕಿ ಜಿಂಗ್ ಚಿಕ್ಕಿ ಜಿಂಗ್ ಚಿಕ್ಕಿ.
ಚಿನ್ನಿ ಪುಟಾಣಿ.
ಅಯ್ಯೋ. ಏ ಕಳಿ, ಏ ಕಳಿ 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 ಕಳಿ. ಅಂಕಿ ಅಕ್ಕಿ ಹಾಕಿ ಮನೆ ಅಲ್ಲಿ ನೋಡಿ ಅಣ್ಣನ.
ಹ್ಞೂ, ಸ್ಟಾರ್ಟ್ ಮಾಡಿ, ಕೇಕ್ ಕಟ್ ಮಾಡಿ.
ಅಲ್ಲ, ವಿಡಿಯೋ ಮಾಡ್ತೀಯಾ?
ಹ್ಞೂ.
ನೋಡ್ಕೊ, ಆಯ್ತೈತೆ ಏನಂತ.
ಆಯ್ತು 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 ಆಯ್ತು.
Happy birthday Viva, happy birthday Viva, happy birthday, happy birthday, happy birthday Viva.
ಇದು ಚಾಕಿನ ತಂದಿಯಾ? ಹಾ,
ಸ್ಮೆಲು.
ಕೈ ಹಿಡ್ಕತಾಳೆ, ಕೈ ಹಿಡ್ಕತಾಳೆ, ರಾತ್ರಿ ಇಡ್ತಿದ್ಲಲ್ಲ.
ಆಯ್ತಾ? ಹ್ಞೂ, ಆಯ್ತಾ? Zoom in, zoom in, zoom in, zoom in ಮಾಡೋಣ ಇಲ್ಲಿ.
ಸ್ಟಾರ್ಟಾಗ್ಯಾನ.
Happy birthday Viva, happy monthversary, happy monthversary Viva.
Happy birthday.
ವಿವಮ್ಮ, ವಿವಮ್ಮ, ಹಾಂ ಮಾಡು. ಹಾಂ, ಚೆನ್ನಾಯ್ತಾ?
ಚೆನ್ನಾಯ್ತಾ? ಕಟ್ ಮಾಡಿ ಮಾಡು ಖುಷಿ ಜೀವ ಅಮ್ಮಂದಾದ್ಮೇಲೆ.
ಹ್ಞೂ
ಹ್ಞೂ, ಕಟ್ ಮಾಡಿ ಮಾಡು.
ಸೊ ಹೇಳಿದ್ನಲ್ವ ಲಾಸ್ಟ್ ವಿಡಿಯೋದಲ್ಲೇ ಕೂಡ, ಸೊ ಅದು ಮಾಡೋಕ್ಕಾಗಲಿಲ್ಲ. ಪಾಪ ಆ ಮಗು ಇದೆಯಲ್ಲ ಆ ಕಡೆ ಆರೆಂಜ್ ಕಲರ್ ಶರ್ಟು ದುಷಿ ಅಂತ, ಅವನಿಗೆಲ್ಲ ಹೇಳ್ಬಿಟ್ಟಿದ್ವಿ ಸಂಜೆ ಬಾ ಕೇಕ್ ಕಟ್ ಮಾಡೋಣ ಅಂತೇಳಿ. ಪಾಪ ಮಕ್ಕಳಲ್ವ, ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಹೇಳೋದು, ಇವಾಗ ನಾವೇ ಆಗಲಿ ಇನ್ನೊಬ್ಬರೇ ಆಗಲಿ ಚಿಕ್ಕ ಮಕ್ಕಳಾಗಿದ್ದಾಗ ಆಸೆ ಇರುತ್ತಲ್ವ ರಾತ್ರಿ ಎಲ್ಲ ನೋಡು ಕೇಕ್ ಅಂತೂ ಆ ಮಗು ಕೇಳಿದೆಯಂತೆ, ಕೇಕ್ ಕಟ್ ಮಾಡಿದ್ರೆ ಕರೆದ್ರ ನಾನು ಕರೆದೇ ಇಲ್ವಲ್ಲ ಅಂತೇಳಿ. ಕರೆಂಟು ಕೂಡ ಹೋಗಿತ್ತು ಆ್ಯಂಡ್ ಕೇಕು ಕೂಡ ಚೆನ್ನಾಗಿರಲಿಲ್ಲ. ಸರಿ ಅಂತೇಳಿ ಅದೆಲ್ಲ ವಾಪಸ್ ಕೊಟ್ಟು ಮತ್ತೆ ಬೇರೆ ಕೇಕ್ ತೊಗೊಂಬಂದು ಮಕ್ಕಳಿಗೆಲ್ಲ ಕಟ್ ಮಾಡಿ ಕೊಟ್ವಿ. ಮಕ್ಕಳು ಅಂದರೆ ಎಲ್ಲ ಒಂದೇ, ಆ ನಮ್ಮವರೇ ಆಗಲಿ ಬೇರೆಯವರೇ ಆಗಲಿ ಇನ್ನೊಂದು ಮಕ್ಕಳಾಗಲಿ, ಸೊ ಆಸೆ ಇರುತ್ತೆ ಆ ಮಕ್ಕಳಿಗೆ. ಬಂದು ಇದು ಮಾಡಿಲ್ಲ ಅಂದರೆ ಅದು ಅವ್ರ ಮನಸ್ಸಲ್ಲಿ ಹಂಗೆ ಉಳ್ಕೊಂಬಿಡತ್ತೆ. ಸೊ ನಾನು ಕರೆದು ಕೊಡಲೇ ಇಲ್ಲ, ನಾನು ಕರ್ದು ಮಾಡಲೇ ಇಲ್ಲ, ಅವರೇ ತಿನ್ಕೊಂಬಿಟ್ಟಿದ್ದಾರೆ ಹಾಗೆ ಹೇಗೆ ಅಂತೇಳಿ. ಸೊ ಅದಕ್ಕೆ ಅದಕ್ಕೆ ಅಂತಲ್ಲ, ನಮಗೂ ಕೂಡ ತಂದ್ವಿ ನಾವು.
ಅಮ್ಮಕುಟ್ಟಿ ಅಮ್ಮಕುಟ್ಟಿ ಇಲ್ಲಿ ಇಲ್ಲಿ ಅಮ್ಮು, ಹ್ಯಾಪಿ ಬರ್ತ್ಡೇ ಆಯ್ತಾ ಸೆವೆನ್ ಮಂತ್ದು? ಹಾಂ, ಇಲ್ಲಿ ನೋಡು, ಇರ್ಲ ಇವಳೊಬ್ಳು. ವಿವಾ ವಿವಾ ಪುಟ್ಟಿ ಇಲ್ಲಿ, ಪುಟ್ಟಿ ಇಲ್ಲಿ, ಪುಟ್ಟಿ ಚಿನ್ನಿ ಇಲ್ಲಿ, ಚಿನ್ನಮ್ಮ ಇಲ್ಲಿ.
ಆಮೇಲೆಲ್ಲ ಊಟಕ್ಕೆ ಕೂತ್ಕೊಂಡಿದ್ದೀವಿ ನಾವು. ಹಿಂಗೆ ಹಾಲಲ್ಲೇ ಕೂತ್ಕೊಳ್ಳೋದು ಇವಾಗ ಇದೊಂದು ಆಗಿರೋದ್ರಿಂದ. ಮುಂಚೆಲ್ಲ ಒಳಗೆ ಕೂತ್ಕೊತಾ ಇದ್ವಿ, ಸಮ್ಮರ್ ಅಂತೇಳಿ ಇಲ್ಲಿ ಕೂತ್ಕೋತೀವಿ.
ಚೆನ್ನಾಯ್ತೇನ ದುಸಿ? ನೀನು ಮುದ್ದೆ ತಿಂತೀಯಾ? ಮನೇಲಿ ಮಾಡ್ತಾಳೆ ನಿಮ್ಮಮ್ಮ. ಅವ್ಳು ತಿಂದಿಲ್ಲ ಅಂದ್ರೆ ಅನ್ನ ಹಾಕಿಸ್ಕ. ಇವನು ಬರೀ ನೀರು ಕುಡಿಯೋದೇ ಆಯ್ತು, ಅನ್ನ ಯಾವಾಗಲೇ ತಿನ್ನೋದು? ಏನೇ ಏನೇ ಏನು ಹಂಗೆ ಮಲ್ಕೊಂಬಿಟ್ಟಿರಿ ಚಿನ್ನಮ್ಮ? ಏನು ಹಂಗೆ ಮಲ್ಕೊಂಬಿಟ್ಟಿದ್ದೀರಿ? ಕೃಷ್ಣ ಕೃಷ್ಣ ಕಾಲಿ ಕಡೆಗೆ ಮಾಡ್ಕೊಂಡು ತಲೆ ಅದ್ರ ಮೇಲೆ ಹಾಕೊಂಡು.
ಚಡ್ಡಿ ಇಲ್ದಿದ್ರು ಪರವಾಗಿಲ್ಲ.
ಓನ ಬಂಗಾರಿ, ಚಡ್ಡಿ ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ, ಬ್ಲರ್ ಮಾಡೋಣ. ಆದ್ರೆ ಈ ಪೋಸ್ ಸಿಗ್ಬೇಕಲ್ಲ. ಚುಪ್ಪಡ.
ಚೆನ್ನಾಗಿ ಮಂಗೈತೆ ಅವತ್ತು.
ಏಯ್ ಕಾಳಿ ಕೃಷ್ಣ, ಕಳ್ಳಿ ಕೃಷ್ಣ, ಕಳ್ಳಿ ಕೃಷ್ಣ ಆಯ್ತಾ? ತೋರ್ಸ್ಬಿಟ ತೋರ್ಸ್ಬಿಟ್ಟ, ದರ್ಶನ ಮಾಡಿಸ್ಬಿಟ.
ಕೇಕ್ ಕಟ್ಟಿಂಗು ಊಟ ಎಲ್ಲ ಆಯಿತು.
ಈಗ ಅನ.
ಅದಾದಮೇಲೆ ಬಾಳೆ ದಿಂಡಿಂದ ಹಂಗೆ ಬಿಟ್ಬಿಟ್ಟು ಬಂದಿದ್ವಲ್ಲ, ಸೊ ಆ ರಸಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಕಲ್ಸಕ್ಕರೆನ ಪುಡಿ ಮಾಡಿ ಹಾಕಿದ್ರೆ ಆ ಒಗ್ಗು ಒಗ್ರು ಇರುತ್ತಲ್ವ, ಆ ಒಗ್ರು ಬರಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಅದರೊಳಗಡೆ ಇದನ್ನು ಹಾಕೋಣ ಅಂತೇಳಿ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಸೊ ಮುಂಚೆ ದೊಡ್ಡದಾಗಿ ಮಾಡಿದ್ವಿ, ಅದರಲ್ಲಿ ರಸ ಬಂದಿರಲಿಲ್ಲ. ಸೊ ನೋಡಿದೆ, ಇದನ್ನು ಫುಲ್ಲು ಕೆಳಗಡೆ ಕಟ್ ಮಾಡಿಬಿಟ್ಟು ಇವಾಗ ನಾನು ಹಾಕಿದ್ದೀನಿ. ಸೊ ನೀವು ತೊಗೊಂಡಾಗ ಎರಡು ಬಾಳೆಹಣ್ಣು ಬರುತ್ತೆ ಗೊತ್ತಾ, ಒಂದು ಸಾಂಬಾರು ಮಾಡೋ ಬನಾನ, ಮತ್ತು ಇನ್ನೊಂದು ಪುಟ್ಟ ಬಾಳೆಹಣ್ಣು, ಮತ್ತು ಇನ್ನೊಂದು ರೋಬಸ್ಟ ಅಂತ ಬರುತ್ತೆ. ಮೂರರಲ್ಲಿ ಯಾವುದೊಂದು ಮುಂಚೆ ಗೊತ್ತಿಟ್ಕೊಂಡಿದ್ರೆ, ಇದು ನಾವು ಇದು ಯಾಕೆ ಈ ಥರ ಕಪ್ಪಾಗಿದೆ ಅಂದರೆ, ಅದೇ ಅಡುಗೆ ಮಾಡ್ತೀವಲ್ಲ ಆ ಬನಾನ ಆಗಿರೋದ್ರಿಂದ ಈ ಥರ ಕಪ್ಪಾಗಿದೆ. ಇಲ್ಲಾಂದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಇನ್ನೊಂದು ಸರಿ ನೆಕ್ಸ್ಟ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಅದಕ್ಕೆ ಕವರೆಲ್ಲ ಕಟ್ಟಿ ದಾರ ಎಲ್ಲ ಕಟ್ಬಿಟ್ಟು, ಅದು ಇಮ್ಮಿಡಿಯೇಟಾಗಿ ಬರೋಲ್ಲ, ಒಂದು ದಿನ ಬೇಕು. ಇವತ್ತು ಕಟ್ಟಿದ್ದೀವಿ ಅಂದರೆ ನಾಳೆ ಬೆಳಗ್ಗೆ ಹೋಗಿ ನೋಡಿದ್ರೆ, ಇವತ್ತು ಬೆಳಗ್ಗೆ ಕಟ್ಟಿದ್ದೀವಿ ಅಂದರೆ ನಾಳೆ ಬೆಳಗ್ಗೆ ಹೋಗಿ ನೋಡಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಇದೊಂದು ಬೆಳಗ್ಗೆ ಕಡ್ದಾಕಿದ್ರಿಂದ ಅರ್ಧ ಆಗಿತ್ತು, ಕರೆಕ್ಟಾಗಿ ಬಂದಿರಲಿಲ್ಲ. ಸೊ ಕ್ಲೀನಾಗಿ ಇವಾಗ ಕೆಳಗಡೆ ಕಡ್ದ್ಬಿಟ್ಟು ನಾನೇ ಅದೆಲ್ಲ ಓಪನ್ ಮಾಡಿ ಇಟ್ಟಿದ್ದೀನಿ. ಸೊ ಸಂಜೆ ಮೂರು ಗಂಟೆ ಆಗಿದೆ, ಬೆಳಗ್ಗೆ ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಸೊ ಕ್ಲೀನಾಗಿ ಅದ್ರ ಮೇಲೆ ಏನು ಓಡಾಡಬಾರ್ದು ಅಂತೆಲ್ಲ ಈ ಥರ ಮುಚ್ಚಿದ್ದೀನಿ ಕೂಡ.
ಅಲ್ಲೇನೋ ಮಾರ್ಕೊಂಡು ಹೋಗ್ತಿದ್ದಾರೆ. ಸೊ ಇಲ್ಲಿ ಮಾಡಿ ಇಟ್ಟಿದ್ದೀನಿ. ಮುಂಚೆ ಏನಾಗಿತ್ತು, ಒಂದು ಇಷ್ಟು ಎತ್ತರ ಮಾಡಿದರು, ಅದರಲ್ಲೇನು ಬರೋ ಚಾನ್ಸಸ್ ಕಾಣ್ತಿರ್ಲಿಲ್ಲ. ಸೊ ಆಗೇನು ಮಾಡಿದ್ದೀನಿ, ಇವಾಗ ಫುಲ್ ಸ್ಟೆಮ್ ಕೆಳಗಡೆ ಹೋಗ್ಬಿಟ್ಟು ಅದನ್ನು ಮಾಡಿಟ್ಟಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ಅದ್ರಲ್ಲಿ ಆಲ್ರೆಡಿ ಜ್ಯೂಸ್ ಬಂದಿದೆ ಸ್ವಲ್ಪ. ಸೊ ಅದಕ್ಕೆ ಸ್ವಲ್ಪ ಅದೇ ಹೇಳಿದ್ನಲ್ವ, ಅದೆಲ್ಲ ಮಿಕ್ಸ್ ಮಾಡಿದ್ದೀನಿ. ಬೆಳಗ್ಗೆಗೆ ಹೇಗೆ ಬರುತ್ತೆ ನೋಡೋಣ.
ಆ್ಯಂಡ್ ಇದ್ರ ಜೊತೆಗೆ ಮಕ್ಕಳಿಗೆ ಹಾಲು ಕುಡಿಯುವಾಗ ದೃಷ್ಟಿ ಆಗಿದರೆ ಹೇಗೆ ತಪ್ಪಿಸೋದು ಅನ್ನೋದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. Because ಒಂದೊಂದು ಟೈಮ್ ಮಕ್ಕಳು ಹಾಲು ಕುಡಿತಾರೆ, ಒಂದೊಂದು ಟೈಮ್ ಕುಡಿಯಲ್ಲ, ಏನೋ ಒಂಥರ ಇದಾಗುತ್ತೆ. ಆವಾಗ ನಮ್ಮ ಬ್ರೆಸ್ಟ್ ಮಿಲ್ಕ್ನ, ಎದೆ ಹಾಲನ್ನ ತೊಗೊಂಡು ಮಗುವಿನ ಮ ತಲೆಯಿಂದ ಕೆಳಗೆ ಮೂರು ಸರಿ, ಮತ್ತು ತಲೆಯಿಂದ ಆ ಕಡೆ ಈ ಕಡೆ ಆ್ಯಂಟಿ ಕ್ಲಾಕ್ ವೈಸ್ ಮೂರು ಮೂರು ಸರಿ ಅದನ್ನು ನೀವು ಟರ್ನ್ ಮಾಡಬೇಕಾಗತ್ತೆ. Because ಮಕ್ಕಳಿಗೆ ಹೇಗೆ ಆಗಲಿ, ಮನೇಲೇ ಇರಲಿ ಅಥವಾ ಆಚೆನೇ ಹೋಗಲಿ, ದೃಷ್ಟಿ ಆಗೇ ಆಗುತ್ತೆ. ಸೊ ಆ ದೃಷ್ಟಿನ ಹೇಗೆ ತೆಗಿಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಈ ಥರ ತೆಗೆದಾದ್ಮೇಲೆ ನೀವು ಹಸು ಕುಡಿಯುತ್ತಲ್ವ, ಕಲ್ಗಚ್ಚು ಅಂತ ಹೇಳ್ತಾರೆ, ಹಸು ಕುಡಿಯೋ ಇದಕ್ಕೆ ನೀವು ಹಾಕಬೇಕಾಗುತ್ತೆ. ಇಲ್ಲ ಹಸುಗೂ ಹಸುಗೆ ಡೈರೆಕ್ಟಾಗಿ ಕೂಡ ಕೊಡಬಹುದು. ಅದರಿಂದ ನಮ್ಮ ಮಗುಗಾಗಿರೋ ದೃಷ್ಟಿ ಕಡಿಮೆ ಆಗುತ್ತೆ. ಇಲ್ಲ ಅಂದರೆ ಗಿಡಕ್ಕೂ ಕೂಡ ಚೆಲ್ಲಬಹುದು.
ಅಜ್ಜಿ ಕೊಡು ಮನೆ.
ಇಲ್ಲಿಗೆ ಬಂದಾಟ.
ಕೊಡವ. ಯಾರಿಗೆ ಕೊಡ್ತಾನೆ ನೋಡಿ ಹಣ್ಣು.
ನಾನು ಆಗ ಇಪ್ಪತ್ತು ರೂಪಾಯಿ ತುಂಬ್ತಾ ಇದ್ನಲ್ಲ, ಆ ಕಡೆ ಕೆರೆಯಲ್ಲಿ ಕೊಡ್ಬೋದಾಗಿತ್ತಲ್ಲ.
ಯಾರಿಗೆ ಕೊಡ್ತೀಯ ಮನೆ ದುಡ್ಡು? ಈ ಅಜ್ಜಿ ಕೊಡ್ತೀಯ, ನಮ್ಮನೆ ಅಜ್ಜಿ ಕೊಡ್ತೀಯ?
ಅವ್ರು ಏನು ಹೇಳಿದ್ರು ಗೊತ್ತಾ, ಆ ಕಡೆ ರೋಡವರು ನಮ್ಮ
ಮುಖ ನೋಡ್ತಾ ಇದೆ. ಕೊಡುವ.
ಯಾರಿಗೂ ಕೊಡಕ್ಲ.
ಇಪ್ಪತ್ತೈದು ಬತ್ತೆ ನಾವು ಅವತ್ತು ತುಂಬ್ಕೇತಿ ಕೊಡ್ತೀವಿ ಅಂತ ಅಂದರು.
ಯಾರಿಗೂ ಕೊಡಕ್ಲ.
ಮೊನ್ನೆ ದಿವಸ ಅವರು ಅವರು ಎಲ್ಲ ಕೊಟ್ಟರು, ಇನ್ನು ಉಳಿದವೆಲ್ಲ ಅಲ್ಲೇ ಬಿಟ್ಟು ಹೋಗಿನಿ ಇವತ್ತು.
ಅಜ್ಜಿ ಕೊಡ್ತೀಯ ಮನೆ?
ನಾನು ಏನೇ ಮಾಡಿದ್ರು ಒಂದು ಊರಲ್ಲಿ ಎರಡು ವ್ಯಾಪಾರ ಮಾಡೋಕ್ಕಲ್ಲ, ಮಾಡಿ ನೀರು.
ಯಾವ ಅಜ್ಜಿ ಕೊಡ್ತೀಯಾ? ನಮ್ಮ ಅಜ್ಜಿ ಕೊಡ್ತೀಯಾ, ಅಜ್ಜಿ ಕೊಡ್ತೀಯಾ?
ನೀ ಕೇಳೋದು ಎಲ್ಲ ನನಗೆ ಕೊಡ್ತೇನಪ್ಪ ಮಗ.
ನಾನು ಅವ್ರಿಗೆ ಕೊಡ್ತೇನಾ?
ಅವ್ವ ಇಲ್ಲಿ ನನಗೆ ನಂಗೆ ಕೊಡವ, ನಂಗೆ ಕೊಡು ಮಗ.
ಹ್ಞೂ, ಇಲ್ಲಿ
ಬೇಕಂತೆ ಕೊಡು ಚಿನ್ನಿ ಅವರಿಗೆ, ಕೊಡು ಅವರಿಗೆ,
ಕೊಡ್ತೀಯ ಮನೆ ಅವರಿಗೆ?
ಕುಡಿ
ಕೊಡು,
ಹತ್ರ ಹತ್ರ ಇಸ್ಕೊಳಕ್ಕಾಗಲ್ಲ.
ಅಂತ ಆಚೆ ಇವ್ರು ತರಕಾರಿ
ಕೊಡಮ್ಮ, ಕೊಡಮ್ಮ ಹಿಂಗೆ ಕೊಡು ಚಿನ್ನಿ, ಹಂಗೆ
ಮನೆ ತರಕಾರಿ.
ಕೊಡಿ ಕೊಡಿ
ಕೊಡು. ತಿನ್ನೋದಲ್ಲ ಅದು. ಅಬ್ಬೋ
ನಂಗೆ ಕೊಡುತ್ತೇನೆ, ನಂಗೆ ಕೊಡು ಚಟ್ಕೈ.
ಕೊಡು ಮನೆ, ಕೊಡು ಅಜ್ಜಿ ಕೊಡು.
ಅಜ್ಜಿ ಕೊಡು ಮನೆ.
ಹಾಂ ಕೊಡು ಅವರಿಗೆ, ಕೊಡು ಕೊಡು. ಅದ್ರಲ್ಲಿ ತಗೋತಾರದು.
ಎರಡು ಎರಡು ಕೆ ಜಿ ಎರಡು ಕೆ ಜಿ ಉಂಟು ಯಾರ್ದು?
ಆಗ ಈ ಜನಮರಿ ತಗೊಳ್ಳಿ.
ನಂದು ನಂಗೆ
ನಂಗೆ ಕೊಡ್ತೀನಿ, ನಂಗೆ ಕೊಡಪ್ಪ, ನಂಗೆ ಕೊಡು,
ತಲೆಯಲ್ಲಿ ಮುಣ್ಣ.
ಮಳೆ ಬಂದಿದ್ದು ಹೋಗ್ತಾರ.
ನನಗೆ ನಂಗೆ ಕೊಡು ಚಿನ್ನಿ.
ಹ್ಞೂ, ಏನು ಬರಂಗಿತ್ತು, ಗುಡುಕ್ತಾ.
ಕಾಫಿ ಹಣ್ಣು ಅಥವಾ ಎಲ್ಲ ಕುಯ್ದಾದಮೇಲೆ ಅದರಲ್ಲಿ ಅನಕ್ಲು ಅಂತ ಆಯ್ತೀವಿ ನಾವು. ಸೊ ಅದಾದಮೇಲೆ ಆ ಥರ ಸಿಕ್ಕಿದ್ದನ್ನು ಈ ಥರ ಬಂದು ತೊಗೊಂಡೋಗ್ತಾರೆ. ಮುಂಚೆ ಎಲ್ಲ ಸಿಟಿಗೆ ಹೋಗೇ ಕೊಡಬೇಕಿತ್ತು ಟೌನ್ಗೆ, ಇವಾಗ ಮನೆ ಹತ್ರನೇ ಬಂದು ತೊಗೊಂಡೋಗ್ತಾರೆ. ಅಂಟುಳಕಾಯಿ ಅಂತ ಕಾಫಿ ಬೀಜ, ಆಮೇಲೆ ಇನ್ನೂ ಏನೇನೋ ಕಾಯಿಗಳಿರುತ್ತೆ. ಸೊ ಅದನ್ನೆಲ್ಲ ಮೆಣಸು ಅದನ್ನೆಲ್ಲ ಮಿಕ್ಕಿರುತ್ತೆಲ್ಲ ಕೊಟ್ಟು ಎಲ್ಲ ದುಡ್ಡು ಇಸ್ಕೊತಾ ಇದ್ದಾರೆ ನೋಡಿ.
ಇವತ್ತನೇ ಮುರ್ದಾಕಿರಾ?
ನೆನ್ನೆ ಮುರ್ದಾಕಳೆ.
ದೊಡ್ಡಳಾದ್ಮೇಲೆ ಹತ್ತತ್ತು ಮೂಗ್ನ ತಂದು ಕೊಡ್ಬೇಕು ಮಗ.
ಹ್ಞೂ, ಇದಂತೂ ಗ್ಯಾರಂಟಿ. ಕೆಲ್ಸಕ್ಕೆ ಹೋದ್ಮೇಲೆ ತಂದು ಕೊಡ್ಬೇಕು ನನಗೆ ಮುಗ್ಬೆಟ್ಟ.
ಓ ಸರಿ, ತಂದು ಕೊಡ್ತೀನಿ ನಾವು.
ಹ್ಞೂ, ಕೆಲ್ಸಕ್ಕೆ ಹೋದ್ಮೇಲೆ
ಇಲ್ಲ, ನಿಮ್ಮ ಅಮ್ಮ ಪಾಕೆಟ್ ಮನಿ ಈಗ ಬಂದೈತಲ್ಲ ಏಳು ತಿಂಗಳಿಂದ, ಅದ್ರಲ್ಲಿ ಕೊಡು, ಆಯ್ತಾ? ಆಯ್ತಾ?
ಕೊಡ್ತೀನಿ ಕೊಡ್ತೀನಿ, ಬಾ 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 ಕೊಡ್ತೀನಿ, ಇಸ್ಕೊಳ್ಳುವಂತೆ.
ಹ್ಞೂ, ಇಟ್ಕೊಂಡು ಹೆಂಗೆ ಎಳಿತಾಳೆ ಗೊತ್ತಾ ಅವಳಿಗೆ? ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಲ್ಲಿ ಮಾತ್ರ ಇಟ್ಕೊಳ್ಳೋದು.
ಏ
ಇನ್ನು
ಪ್ಯಾಂಟ್ ಇವತ್ತು ಹರ್ಕಂದ ಇಲ್ವಾ?
ಇಲ್ಲ ಇಲ್ಲ, ಹ್ಞೂ,
ಅವತ್ತೇ ಇರ್ಬೇಕು.
ಇದು ನೋಡಿ ಹೆಂಗೈತಿ, ಬಿದೋಗ್ಲ ಈಗ ಬಿದೋಗ್ಲ, ಇನ್ನು ಸ್ವಲ್ಪ ಹೊತ್ತಿಗೆ ಬಿದೋಗ್ಲ.
ಸಪ್ಪೆ ಆಗೋಯ್ತು ನೋಡಜ್ಜಿ, ಸಪ್ಪೆ ಸಪ್ಪೆ ಆಗೋಯ್ತು ಅಜ್ಜಿ, ಸಪ್ಪೆ ಸಪ್ಪೆ ಆಗಿತ್ತು ಅಜ್ಜಿ, ಸಪ್ಪೆ ಸಪ್ಪೆ ಆಗೋಯ್ತು ಅಜ್ಜಿ.
ನಾಲ್ಕು ದಿವಸಕ್ಕೆ ನೋಡು ಹೆಂಗ ನಾಲ್ಕು ಕೆಲಸ ಮಾಡಿದ್ಕೆ.
ಬಾ ಬಾ, ಬನ್ನಿ ಬನ್ನಿ, ಕರಿ, ಬನ್ನಿ ಬನ್ನಿ ಬನ್ನಿ.
ನಿಮಗೇನು ಹುಷಾರಿಲ್ವಿ? ಆಸ್ಪತ್ರೆಗೆ ಹೋಯ್ದ್ರಂತಲ್ಲ ನೋಡಿ, ಇಲ್ಲಿ ಕೇಳಲೇ ಇಲ್ಲ.
ಅಲ್ಲಿ ಅಂತ
ಅಲ್ಲೋ
ಅಲ್ಲೂ ಇಲ್ಲೆಲ್ಲ ಊದಿತ್ತು.
ಕೀಳ್ಸಿದ್ರಾ ಕೀಳ್ಸಿದ್ರ?
ನೀ ನೋವಿದ್ದಾಗ ಎಲ್ಲಿ ಕೀಳ್ತಾರೆ?
ಇಲ್ಲಿ ನೋವಲ್ಲ, ಅಲ್ಕು ಅಲ್ಲಿ ನೋವಲ್ವಂತೆ,
ನೋವಿದ್ದ ಕೀಳಕ್ಕಿಲ್ಲ.
ಹ್ಞೂ,
ಅಲ್ಲದೆ ಊದಿತ್ತಂತೆ ಇಲ್ಲಿ.
ಸೌ ಸೌದೋ ಇರೋದು ನೋವು ಬಂದಿರೋದ.
ಆ ಚರ್ಮ ಇದ ಮಾಡಿ ಕೀಳ್ತರ್ಕನಿ.
ಅದೇ ಕಿತ್ತಿಲ್ಲ ನೋವು.
ಊದಿತ್ತಲ್ಲ, ನೋವಿತ್ತಲ್ಲ, ಕೀಳಾಕ್ಲಿಲ್ಲ.
ನೋವಿತಲ್ಲ, ಅದಕ್ಕೆ ಕಿತ್ತಿಲ್ಲ.
ನಾನು ಊದಿತ್ತು ನೋವಿಲ್ಲ ಅಂತ ಕಳಿಸ್ಕೊಂಬಂದಿದ್ದು ಯಾವುದು ಒಂದೇ
ಅನ್ನಕ್ಕೆ
ಎಲ್ಲ ಮನೆ ತಕ್ ಬಂದು ಮೀಟಿಂಗ್ ಮಾಡಬೇಕು, ಇಲ್ಲಿ ಮೀಟಿಂಗ್ ಮಾಡಕ್ ನಿಮಗೆ ಬರೋಕ್ಕಾಗಲ್ಲ, ಎಲ್ಲ ನಿಮ್ಮಂತಕ್ ಬಂದು ಮಾಡಬೇಕು.
ದಿವ್ಸ ಕಳಿಸ್ಕೊಂಬಂದೆ ನಾನು.
ಉಸು ಇದನ್ನು ಮಾಡೋಕೆ ಬ ಅನ್ನಕ್ಕೆ ಚೂರು.
ಪೂರ್ತಿ ಊದ್ಕೊಂಡಿದ್ದ ಕಡೆ.
ಈ ಕಡೆ ಓದೈತಿ ಇಲ್ಲಿ.
ಇವತ್ತಿಗೆ ಎಂಟು ದಿವಸ ಒಂಬತ್ತು ದಿವಸ ಆಯ್ತಪ್ಪ.
ನಾನು ಹೋದ ವರ್ಷ ಮಾತ್ರ ಅನುಭವಿಸಿದ್ದೆ ಅಂದ್ರೆ ಒಂದು ತಿಂಗಳು.
ದತ್ಕಟ್ಟ ಅಂತ
ಅಲ್ಲಿ ಅಲ್ಲೇ ಅಲ್ಲೇ ನೋವು ಆಯ್ತಿತ್ತಿತ್ತವ.
ಒಳಗ್ ನೋವ್ಕ.
ಏ ಹಲ್ಕುರ ಅಲ್ಲಿ ಉಳಲ್ಲಲ್ವಂತ, ಹಲ್ಕುರನ ಸಂಧಿಯ ಉಳಲ್ಗಿಂತ ನೋವು ಹಲ್ಕುರನೇ.
ಹುಳಲ್ಲಿಲ್ಲ.
ಇದ ತುಳಸಿ ಸೊಪ್ಪು, ಉಪ್ಪು ಅದೆಲ್ಲ ಹಾಕಿದ್ರ.
ಹ್ಞೂ,
ಲವಂಗ ಏನಾದ್ರು ಇಟ್ಕೋಬೇಕ? ಲವಂಗ ಇಟ್ಕೊಂಡ್ರೆ ಕಮ್ಮಿ ಐತೆ ಅಂತಾರೆ.
ಆ ಹಲ್ಕುರಕ್ಕೆ ಲವಂಗ ಅಲ್ಲ.
ಹುಳಲ್ಲಲ್ವಲ್ಲವ.
ಆಯ್ತು ಪೂಜೆ ಆಯ್ತು ಇಲ್ಲಿ. ಗಾಡಿ ನಿಲ್ಸ್ ನೋಡಿ ಇಲ್ಲಿ, ಗೇಟ್ ಅವ್ರ ಕಾಂಪೌಂಡ್ ಮಾಡಿ ಗಾಡಿ ನಿಲ್ಸಿ. ಓ ಇದು ದೆಬ್ಬೆ ದೆಬ್ಬೆ ದೆಬ್ಬೆ, ಆಮೇಲೆ ಇದು ಎಂಥದಪ್ಪ ಅದು ಹ್ಯಾಮರಿಗೆ ಏನಂತಾರೆ, ಸುತ್ತಿಗೆ ಸುತ್ತಿಗೆ, ಒಂದು ಕಲ್ಲು, ಆಮೇಲೆ ಮೂರು, ಒಂದು ಜೆ ಸಿ ಬಿ, ಎರಡು ಲಾರಿ. ನಿಮ್ಮಲ್ಲಿ ಹಿಂಗೆ ಮಾಡೋದು ದುಷಿ? ಆ ಹ್ಞೂ ನೋಡಿಲಿ ಎಲ್ಲ ಕಲ್ಲಿಟ್ಟಾರೆ, ಕಲ್ಲಿಟ್ಬಿಟ್ಟು ಇದು ಮಾಡಾರೆ. ಆಯ್ತು ಪೂಜೆ ಇನ್ನೂ ಎಷ್ಟು ದಿವಸ ಗೊತ್ತೇನ್ರೋ? ಅಯ್ಯೋ ಈ ಮಕ್ಳ ಕತೆ ನೋಡಿ, ಆಯ್ತು ಪೂಜೆ ಮಾಡಿಟ್ಟಿದ್ದು ಏನು ನೋಡ್ಕೊಂಡಿರ್ತಾವಲ್ಲ ಮನೇಲಿ ಮಾಡೋದನ್ನ ಹಂಗೆ ಮಾಡಿಬಿಡ್ತಾರೆ. ಹ್ಞೂ ಯಾವಾಗಲೂ ಅಂತಿರ್ತಾಳಪ್ಪ, ಒಂದು ಎರಡು ಮೂರು ನಾಲ್ಕು ಐದು ಅಂತ.
ಹೌದೌದು, ಇಟ್ಟಿತ್ತು ಇಟ್ಟಿತ್ತೆ. ಅಲ್ಲಿ ಮೂರು ಕೋತಿ ಇಟ್ಟಿತ್ತಂತ ನೋಡು, ಮೂರು ಕೋತಿ ಇಟ್ಟಿತ್ತಂತ ಅಲ್ಲಿ. ಇಟ್ಟಿತ್ತು ಇಟ್ಟಿತ್ತು ಕೋಟಿಯ ಮೂರು ಕೋತಿ ಇಟ್ಟಿತ್ತೆ.
ನೋಡು, ಆ ಮೂಲೆಗಳಲ್ಲಿ ಇರ್ತವೆ.
ಹ್ಞೂ, ಅದು ವೀಡಿಯೋಗೆ ಸರಿ ಬರಲ್ಲ, ಗೋಡೆ ಇದಾಗತ್ತೆ ನೋಡಿ. ಹೆಂಗೆ ಪೂಜೆ ಮಾಡೋರು ಎಲ್ಲ ದುಷಿ ಹೇಳಿಕೊಟ್ಟಿರೋದಲ್ಲನಾ ನಿಮ್ಮಲ್ಲಿ? ಹಿಂಗೆ ಲಾರಿ ನಿಲ್ಸ್ ಮಾಡೋದಲ್ವಾ?
ಅದೇ ಮುಂದಕ್ಕೆ ಜಾಕು ಅವರು ಆ ಥರ ಏನೇನಿದಾವೆ ಅವೆಲ್ಲ ಇಡ್ತಾರಲ್ಲ ಲಾರಿವು.
ಹಾಂ, ಅಲ್ಲೊಂದು ಚಿಕ್ಕದೊಂದು ಇಟ್ಟಾರ ಆ ಕಡೆ ಒಂದು
ಲಾರಿವು ಜಾಕು ಅವೆಲ್ಲ ಕಿತ್ಗೆ ಅಂತ ಅಂತ ಇಟ್ಕೊಂಡಿರೋವೆಲ್ಲ ಲಾರಿ ಹಾಕೋದಲ್ಲ.
ಸುತ್ತಿಗೆನು ಮಾಡವ್ರೆ.
ಅಳ ಹೊಡಿಯೋದ್ನು ಮಾಡಾರೆ, ಒಂದು ಕಲ್ಲು ಇಟ್ಟಾರಪ್ಪ.
ಕಲ್ಲದ್ ಮಧ್ಯದಲ್ಲಿ ಹೋಗಾಕ್ತಿರೋದು.
ಅದು ಕಲ್ಲು ಏನಕ್ಕೆ ಗೊತ್ತಾ?
ಹ್ಞೂ, ಓ ಸದ್ಯ ಒಂದು ಕಾಯಿ ತಂದು ಹೊಡೆದಿಲ್ವಲ್ಲ.
ಕುಂಬಳಕಾಯಿ ಹೊಡಿಯೋಕೆ. ಕುಂಬಳಕಾಯಿ ಹೊಡಿಯೋಕೆ ಕ ಒಂದೊಂದು ಕಲ್ಲು ಇಟ್ಟು ಇಡ್ತಾರಲ್ಲ ಮುಂದಕ್ಕೆ.
ಹಾಂ, ಬೊಲ ಇದಾವೆ ಇವೆಲ್ಲ.
ಇಲ್ಲ ಕಣೆ, ಹಿಂಗೆ ಕೈ ಕೈ ಇಲ್ಲಿ.
ಅಯ್ಯೋ ಅಯ್ಯೋ ದೇವ, ಬಾಳಿ ಕಾಕೋದೆಲ್ಲ ಲೆಕ್ಕ ಹಾಕಿ.
ನಾಯಿ ಮುಂಡೆ, ನಾಯಿ ಮುಂಡೆ ಒಳ್ಳೆ ಬುದ್ಧಿ ಅಂತಿತ್ತು ಕಣ ಮೊಮ್ಮಗ.
ಹಾಂ ಹ್ಞೂ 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 ನೋಡಲ್ಲ ನೋಡಲ್ಲ ನೋಡಲಿ ಮಗ, ಹೆಂಗವ ಲೆಕ್ಕ ಹಾಕೋದು ಚಿನ್ನಿ?
ಹೆಂಗ್ ದುಡ್ಡು ಲೆಕ್ಕ ಹಾಕೋದು ಹೆಂಗೆ?
ಒನ್ ಟೂ ತ್ರೀ ಹಾಂ ಹಾಕ್ಬಿಟ್ಟು ಬಾಯಿಗೆ ಹಾಕಬಿಡೋದು.
ಇಲ್ಲಿ ಹಿಂಗೆ ಲೆಕ್ಕಕ್ಕೆ ನೀನು.
ಒನ್ ಟೂ ತ್ರೀ ಎಲ್ಲಂಗವ ಒನ್.
ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮನೆಯಲ್ಲಿ ಬಾಳೆ ದಿಂಡಿಂದೆಲ್ಲ ನಾಳೆ ಜ್ಯೂಸನ್ನ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಮನೇಲಿ ಮಕ್ಕಳು ಆಯುಧ ಪೂಜೆ ಎಲ್ಲ ಹೇಗೆ ಮಾಡಿದರು, ನಾರ್ಮಲಾಗಿ ಹಳ್ಳಿ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಹೋಪ್ಫುಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for watching my videos. Love you all. Bye, take care. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Bye, love you.